ಶ್ರೀ ವೀರ ಸಿಂಧೂರ ಲಕ್ಷ್ಮಣ ಯುವ ಸೇನೆ ಸಂಘಟನೆ ವತಿಯಿಂದ ದಿನಾಂಕ 19-10-2025ರಂದು ಮಧ್ಯಾಹ್ನ 3 ಗಂಟೆಯಿಂದ 4 ಗಂಟೆಯ ಮಧ್ಯದ ಅವಧಿಯಲ್ಲಿ ಬೆಳಗಾವಿಯ ಬಿಕೆ ಮಾಡಲ್ ಹೈಸ್ಕೂಲ್ ಮೈದಾನದಲ್ಲಿ ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಚುನಾವಣಾ ಮತದಾನ ಪ್ರಕ್ರಿಯೆ ನಡೆಯುತ್ತಿರುವ ಸಮಯದಲ್ಲಿ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮುದಾಯ ಕುರಿತು ಬೇಡರ ಸುಳೆ ಮಕ್ಕಳು ಎಂಬ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿ ಅವಮಾನಿಸಿದ್ದು ಇರುತ್ತದೆ. ಇದರಿಂದ ವಾಲ್ಮೀಕಿ ಸಮುದಾಯದ ಮನಸ್ಸಿಗೆ ಹಾಗೂ ಭಾವನೆಗಳಿಗೆ ಧಕ್ಕೆಯಾಗಿದೆ. ಹಾಗೂ ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುವ ಹಾಗೂ ಬೇರೆ ಬೇರೆ ಸಮುದಾಯಗಳ ಮಧ್ಯೆ ತೀವ್ರ ಘರ್ಷಣೆ ಉಂಟಾಗುವ ಸಂಭವವಿದೆ. ಸತತವಾಗಿ ವಾಲ್ಮೀಕಿ ಸಮುದಾಯಕ್ಕೆ ಅವಹೇಳನಕಾರಿಯಾಗಿ ಬಿಂಬಿಸುವ ಕೆಲಸ ಮಾಡಿರುತ್ತಾರೆ. ಅಲ್ಲದೆ ಈಗಾಗಲೇ ಈತನು ಸತತವಾಗಿ ಕೆಳ ಸಮುದಾಯಗಳ ಭಾವನೆಗಳಿಗೆ ಘಾಸಿ ಉಂಟು ಮಾಡಿರುತ್ತಾನೆ. ಈ ಬಗ್ಗೆ ನಾನು ಮತ್ತು ನಮ್ಮ ವಾಲ್ಮೀಕಿ ಯುವ ವೇದಿಕೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಬಾವಿದಂಡಿ, ಸಮುದಾಯದ ಮುಖಂಡರುಗಳಾದ ಶಿವಪ್ಪ ಡೊಳ್ಳಿ, ಹನುಮಂತ ಗು, ಬಸವರಾಜ್ ತಿಗಳಪ್ಪನವರ್, ಲಕ್ಕಪ್ಪ ಬಂಡಿ, ಸಂತೋಷ್ ಆಗಮನಿಮ, ಹನುಮಂತ ತಳವಾರ್, ವಿಶ್ವಲ ಕೊಳ್ಳನ್ನವರ್, ಸದಾಶಿವ್ ತಳವಾರ್, ರಮೇಶ್ ಗತ್ತಿ, ರಂಗನಾಥ್ ಆಡಿನ್, ಲಕ್ಷ್ಮಣ ಆನೆಗುದ್ದಿ ಅವರೊಂದಿಗೆ ವಿಚಾರಿಸಿ ಠಾಣೆಗೆ ಬಂದು ದೂರು ಅರ್ಜಿ ನೀಡಿದ್ದು ಇರುತ್ತದೆ ಎಂದು ಸಮಾಜದ ಹಿರಿಯರಾದ ಸತೀಶ್ ಕೋವಳ್ಳಿ ಅವರು ಮಾತನಾಡಿ ತಿಳಿಸಿದರು.
ಬೆಳಗಾವಿ ಜಿಲ್ಲೆಯ ಡಿಸಿಸಿ ಬ್ಯಾಂಕಿನ ಚುನಾವಣೆ ಪ್ರಕ್ರಿಯೆಯಲ್ಲಿ ಉದ್ದೇಶಪೂರ್ವಕವಾಗಿ ಸನ್ಮಾನ್ಯ ಶ್ರೀ ಮಾಜಿ ಎಂಪಿಗಳಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ನಮ್ಮ ವಾಲ್ಮೀಕಿ ಸಮಾಜವನ್ನು ಹೀಯಾಳಿಸಿ ಒಂದು ತುಷ್ಟಿಕರವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ರಮೇಶ್ ಕತ್ತಿಯವರನ್ನು ಇವತ್ತು ನಮ್ಮ ವಾಲ್ಮೀಕಿ ಮಹಾಸಭಾದ ಪರವಾಗಿ ಇಡೀ ರಾಜ್ಯಾದ್ಯಂತ ನಾವು ಖಂಡನೀಯವಾಗಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಕೈಗೊಂಡಿದ್ದೇವೆ. ಸರ್ಕಾರ ಅವರನ್ನು ಕೂಡಲೇ ಜಾತಿ ನಿಂದನೆಯ ಅಡಿಯಲ್ಲಿ ಬಂಧಿಸಬೇಕು. ಅಂದಾಗ ಇಂಥ ಒಂದು ಹೇಳಿಕೆ ಕೊಡ್ತಕ್ಕಂಥ ನಾಯಕರ ವಿರುದ್ಧ ಎಫ್ಐಆರ್ ದಾಖಲಾಗಬೇಕು. ಮುಂದೆ ಇಂಥ ಅಹಿತಕರ ಘಟನೆಗಳು ನಡೀಬಾರ್ದು. ಯಾಕಂತಂದ್ರೆ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವನವರು ಹೇಳಿರ್ತಕ್ಕಂಥ ಇಂಥ ನಾಡಿನಲ್ಲಿ ಕುಲ ಕುಲ ಎನ್ನದಿರಿ, ಕುಲದ ನೆಲೆಯನ್ನೇನಾದರೂ ತಿಳಿದಿರಯ್ಯ ಅಂತಕ್ಕಂಥ ಕಾಗಿನೆಲೆ ಕನಕದಾಸರು ಹೇಳಿರಾಗೆ ಅಂಥ ಒಬ್ಬ ಈ ನಾಡಿನಲ್ಲಿ ಆಗಿರ್ತಕ್ಕಂಥ ಮಹಾ ಮಹಾ ಮೇಧಾವಿಯ ಮಹರ್ಷಿಯ ವಾಲ್ಮೀಕಿಯ ಒಂದು ಕುಲ ಬಾಂಧವರಿಗೆ ಭಾವನೆಗಳಿಗೆ ಧಕ್ಕೆಯನ್ನು ತಂದಿರತಕ್ಕಂಥ ಸನ್ಮಾನ್ಯ ರಮೇಶ್ ಕತ್ತಿ ಅವರನ್ನ ಅವತ್ತು ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಜಾತಿ ಬಗ್ಗೆ ಮಾತನಾಡ್ತಕ್ಕಂಥ ಸಮಯ ಸಂದರ್ಭ ಅಲ್ಲ ಅದು. ಆದರೂ ಕೂಡ ಕೆಟ್ಟದಾಗಿ ಪದವನ್ನು ಬಳಕೆ ಮಾಡಿ ನಮ್ಮ ಈ ಒಂದು ದಲಿತ ಮತ್ತು ಹಿಂದುಳಿದ ವರ್ಗಗಳ ಬಗ್ಗೆ ಅವರು ತಾಯಿರ್ತಕ್ಕಂಥ ಅವರ ಮನೋಭಾವನೆ ನಮ್ಗೆ ಅರ್ಥ ಆಗ್ತಾ ಇದೆ. ಯಾಕಂದ್ರ ಅವ್ರು ಇನ್ನೂ ಯಾವ ಒಂದು ಗತ್ತಿನಲ್ಲಿ ಇದಾರಪ್ಪ ಅಂದ್ರೆ ಗೌಡ್ಕಿ ಗತ್ತಿನಲ್ಲಿ ಇದಾರೆ. ಆ ಗೌಡ್ಕಿ ಗತ್ತು ಬಿಡಬೇಕು, ಅದು ನಡೆಯುವುದಿಲ್ಲ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಪ್ರಜೆಯೂ ಕೂಡ ಏನಪ್ಪಾ ಅಂತಂದ್ರೆ ಇಲ್ಲಿ ಪ್ರಭು. ಅವರು ಜನಸೇವೆಯನ್ನು ಮಾಡ್ತಕ್ಕಂಥವ್ರು ಜನಸೇವಕರಾಗೇ ಇರಬೇಕೇ ವಿನ ಜನಪ್ರಭುಗಳಲ್ಲ. ಆ ಒಂದು ತತ್ವ ಸಿದ್ಧಾಂತವನ್ನು ಅರಿತು ಅವರು ರಾಜಕಾರಣ ಮಾಡಬೇಕೇ ವಿನಃ ಒಂದು ಯಾವುದೇ ಜಾತಿಯ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡುವುದರ ಮುಖಾಂತರ ದೊಡ್ಡವರಾಗುವುದಿಲ್ಲ. ಅದಕ್ಕಾಗಿ ನಾವು ಇಡೀ ಕರ್ನಾಟಕ ರಾಜ್ಯದ ತುಂಬ ಅಲ್ಲ, ಇಡೀ ನಾಡಿನ ತುಂಬ ನಾವು ನಮ್ಮ ಜಾತಿಗೆ ನೀಡಿರ್ತಕ್ಕಂಥ ಹೇಳಿಕೆ ಬಹಳ ಅಸಹನೀಯವಾಗಿರ್ತಕ್ಕಂಥ ಹೇಳಿಕೆ. ದಯಮಾಡಿ ಸರ್ಕಾರ ಕೂಡಲೇ ಅವರನ್ನ ಎಂಥ ವರ್ಚಸ್ಸು ಬಲ್ತಕ್ಕಂಥ ವ್ಯಕ್ತಿ ಆದರೂ ಕೂಡ ಅವರನ್ನ ಜಾತಿ ನಿಂದನೆ ಅಡಿಯಲ್ಲಿ ಸಂಪೂರ್ಣವಾಗಿ ಅವ್ರನ್ನ ಏನಪ್ಪಾ ಅಂತಂದ್ರೆ ಬಂಧಿಸಬೇಕು. ಕೂಡಲೇ ಬಂಧಿಸಿ ಅವ್ರನ್ನ ಗಡಿಪಾರು ಮಾಡಬೇಕು ಅಂತಕ್ಕಂಥ ಒಂದು ಸಮಾಜದ ಬೇಡಿಕೆ ಇರೋದ್ರಿಂದ ದಯಮಾಡಿ ತಾವುಗಳೆಲ್ಲ ಈ ಒಂದು ಹೋರಾಟದ ಮೂಲಕ ನಾವು ಮನವಿಯನ್ನು ಮಾಡ್ಕೊತಾ ಇದ್ದೇವೆ.